ಕಬ್ಬಿನ ಬೆಂಬಲ ಬೆಲೆಗಾಗಿ ರಾಜ್ಯಾದ್ಯಂತ ರೈತರ ಧ್ವನಿ ಪ್ರಜ್ವಲಿಸುತ್ತಿದ್ದು, ಬೇಡಿಕೆ ಈಡೇರಿಕೆಗಾಗಿ ಪಟ್ಟಣದಲ್ಲಿ ಕಬ್ಬು ಬೆಳೆಗೆ ಬೆಂಬಲ ಬೆಲೆ ನಿಗದಿಗಾಗಿ ಗುರುವಾರ ಪಟ್ಟಣದ ಬಸವೇಶ್ವರ ವೃತ್ತ ಬಳಿ ಅಂಗಡಿ ಮುಂಗಟ್ಟು ಸ್ವಯಂ ಪ್ರೇರಣೆಯಿಂದ ಬಂದ್ ಮಾಡಿ ರೈತಪರ ಸಂಘಟನೆಯು ಸಾವಿರಾರು ಸಂಖ್ಯೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದರು.
ರೈತರ ಗೋಳು ಕೇಳುವರಿಲ್ಲ, ಹೇಳುವದಾರೀಗ. ಮಳಿ ಹೊಳಿ ಬಂದು ಬೆಳಿ ಮುಳಿಗೋಗ್ಯವ ರೈತರ ಕಣ್ಣೀರ. ಮಳಿ ಹೊಳಿ ಬಂದು ಬೆಳಿ ಮುಳಿಗೋಗ್ಯವ ರೈತರ ಕಣ್ಣೀರ. ಶಾಸಕ ಮಂತ್ರಿ ಬಂದು ಕಟ್ಟಿರೊಟ್ಟಿ ಖಾರ ತಿಂದರು ರೈತ ನಗುತ್ತಲೇ ಇರುತ್ತಾರ.
ಹೀಗಾಗಿ ರೈತ ಬೀದಿ ಪಾಲಾಗ್ತಾನೆ. ಈ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತಿನ ದಿವಸ ಅತಿ ವಿಜೃಂಭಣವಾಗಿ ನಾವು ನಮ್ಮ ಟೈಮನ್ನು ಕೊಟ್ಟು ಮತ್ತು ಇಲ್ಲಿಂದ ಯಾರು ತೆರಳದೆ ರೈತರಿಗೆ ಬೆಂಬಲ ಸೂಚಿಸಬೇಕು ತಮ್ಮನ್ನು ವಿನಂತಿ ಮಾಡ್ತೇನೆ ನಾನು. ಈ ಒಂದು ದಿಶೆಯಲ್ಲಿ ತಾವುಗಳು ಕೂಡ ಮುಂದಿನ ದಿನಮಾನದಲ್ಲಿ ಇದಕ್ಕಿಂತಲೂ ದೊಡ್ಡ ಹೋರಾಟವನ್ನು ಮಾಡುವಂತ ವ್ಯವಸ್ಥೆ ಆಗ್ತದೆ. ಯಾಕಂದ್ರೆ ರೈತ ಮಕ್ಕಳಿಗೆ ಒಳ್ಳೆಯ ಎಜುಕೇಶನ್ ಸಿಗಬೇಕು, ಅವರ ಬದುಕಿನಲ್ಲಿ ಆರ್ಥಿಕ ವ್ಯವಸ್ಥೆ ಹೆಚ್ಚಾಗಬೇಕು ಅನ್ನಂತ ಸರ್ಕಾರಗಳ ಚಿಂತನೆಗಳು ಇಲ್ಲ. ಈ ಒಂದು ಉದ್ದೇಶದಿಂದ ತಾವುಗಳು ಇವತ್ತಿನ ದಿವಸ ಇಲ್ಲಿ ಸೇರಿದ್ದೀರಿ. ಹೀಗಾಗಿ ನಾನು ಕೂಡ ಹೇಳ್ತೇನೆ, ಯಾವ ರೈತರು ತಾವು ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು.
ಕಬ್ಬಿನ ಬೆಂಬಲ ಬೆಲೆ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡುವಂತೆ ಒತ್ತಾಯಿಸಿ ಕಳೆದ ಎಂಟು ದಿನಗಳಿಂದಲೂ ರಾಜ್ಯದ ವಿವಿಧೆಡೆ ರೈತರು ಹೋರಾಟ ನಡೆಸುತ್ತಿದ್ದು, ಅದರಂತೆ ಅಫಜಲ್ಪುರ ಪಟ್ಟಣ ಸಂಪೂರ್ಣ ಬಂದ್ ಮಾಡಿ ವಿವಿಧ ಪರ ಸಂಘಟನೆ ಮತ್ತು ಕಬ್ಬು ಬೆಳೆಗಾರರ ಸಂಘದೊಂದಿಗೆ ರೈತರಿಗೆ ಸೂಕ್ತವಾದ ಕಬ್ಬಿನ ಬೆಲೆ ನ್ಯಾಯಯುತವಾಗಿರಬೇಕು, ರೈತರಿಗೆ ಬದುಕಿನ ಭದ್ರತೆ ಸಿಗಬೇಕು ಎಂಬ ಜೋಡೆತ್ತು ಕಟ್ಟಿಕೊಂಡು ರೈತರು ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲರೂ ಚಾಲನೆ ಕೊಡತಕ್ಕಂತ ಶ್ರೀಗಳಿಗೆ ಶ್ರೀಗಳ ಆಶೀರ್ವಾದ ಪಡ್ಕೋಬೇಕು. ಎಲ್ಲರೂ.
ಸಕ್ಕರೆ ಕಾರ್ಖಾನೆಗಳು ಹಾಗೂ ಸರ್ಕಾರದ ರೈತ ವಿರೋಧಿ ನಡೆ ಖಂಡಿಸಿ ಧಿಕ್ಕಾರಗಳ ಘೋಷಣೆ ಮೂಲಕ ರೈತರ ಬೇಡಿಕೆಯನ್ನು ಅತಿ ಶೀಘ್ರವಾಗಿ ಸರ್ಕಾರ ರೈತರ ಸಮಸ್ಯೆ ಬಗೆಹರಿಸಬೇಕು, ಕಬ್ಬು ಬೆಳೆಗಾರರ ಬೇಡಿಕೆ ಈಡೇರಿಸುವಲ್ಲಿ ಸರ್ಕಾರ ವಿಫಲವಾದರೆ ಸಕ್ಕರೆ ಕಾರ್ಖಾನೆ ಸಂಪೂರ್ಣ ಬಂದ್ ಮಾಡುತ್ತೇವೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. Lakshman Pawar, nine live news, Kalaburagi.